ಮಾಂಗಲ್ಯ ಸರವನ್ನ ಎಗರಿಸಿದ ಖದೀಮರು. ಕಳ್ಳರನ್ನ ಒಂದೇ ಗಂಟೆಯಲ್ಲಿಯೇ ಜೈಲಿಗಟ್ಟಿದ ಪೊಲೀಸರು. ಮಧುಗಿರಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸರಗಳ್ಳರ ಗ್ಯಾಂಗ್ ಆಕ್ಟಿವ್ ಆಗಿದ್ದು ಜನರ ನಿದ್ದೆಗೆಡಿಸುವಂತಾಗಿದೆ. ಮಧುಗಿರಿ ತಾಲೂಕಿನ ಪುರವರ ಹೋಬಳಿಯ ಹಳೆ ತಿಮ್ಮನಹಳ್ಳಿ ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದ ಮಹಿಳೆಯ ಮಾಂಗಲ್ಯ ಸರವನ್ನ ಕಳ್ಳರು ಕದ್ದು ಎಸ್ಕೇಪ್ ಆಗಿದ್ರು. ಘಟನೆ ನಡೆದು ಕೇವಲ ಒಂದೇ ಗಂಟೆಯಲ್ಲಿ ಖದೀಮರನ್ನ ಲಾಕ್ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಹತ್ರ ಹೂವು ಬಿಡ್ಸಕ್ಕೆ ಹೋಗಿದ್ವಿ ಬೆಳಗ್ಗೆ. ಅಲ್ಲಿ ಮಂಡಿಗೆ ಹೂವು ತಗೊಂಡು ಬರ್ಬೇಕಾದ್ರೆ ಅಲ್ಲಿ ಪುರವರ ಕಾಲುವೆ ಅಂತೈತೆ, ಅಲ್ಲಿ ಇಬ್ಬರು ಇಬ್ಬರು ವ್ಯಕ್ತಿ ಬಂದು ಹಿಡ್ಕೊಂಡು ಬಾಯಿಗೆ ಬಟ್ಟೆ ಬಾಯಿ ಮುಚ್ಚಿಬಿಟ್ಟು ಮಾಂಗಲ್ಯ ಚೈನ್ ಕಿತ್ಕೊಂಡು ಹೋಗಕ್ಕೆ ಹೋದ. ಅದು ಬಿಗ್ಗೆ ಹಿಡ್ಕೊಂಡೆ, ಆದರೂ ಕಿತ್ಕೊಂಡು ಹೊರ್ಟೋದ್ರು.
ಸೊ
ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನೋಡಿದ್ದೀವಿ, ಹ್ಞೂ ಕೊಟ್ಟಿದ್ದೀವಿ.
ಹ್ಞೂ ಹಾಂ ಹಾಂ ಯಾವ ರೀತಿ ಇದ್ದಾರೆ ಅವರು?
ಇದ್ದಾರೆ ಬಾ ಬ್ಲಾಕ್ ಜರ್ಕಿನ್ ಹಾಕೊಂಡಿದ್ರು, ಇನ್ನೊಬ್ಬರು ಉದ್ದ ಬಿಳಿ ಶರ್ಟ್ ಹಾಕೊಂಡಿದ್ರು ಉದ್ದ ಸ್ಲೀವಿಂದು. ಹನ್ನೊಂದು ಗಂಟೆ ಗಂಟೆ ಹನ್ನೊಂದು ಗಂಟೆಗೆ ನಡೆದಿದ್ದು.
ಹ್ಞೂ ಹ್ಞೂ.
ಜನಗಳು ಹಿಂಗೆ ಇದು ಕಳ್ಳರು ಬಂದು ಕಳ್ಳರು ಯಾರು ಕಳ್ಳರು ಕಳ್ಳರು ಅಂತ ಕೂಗ್ಕೊಂಡೆ. ಆಮೇಲೆ ಅವ್ರು ಬಂದು ಬಾಯಿ ಮುಚ್ಚಿಬಿಟ್ಟು ಆಮೇಲೆ ಕಿತ್ಕೊಂಡು ಹೋದರು. ಆಮೇಲೆ ಎಲ್ಲ ಅವರಿಂದನೇ ಹೋದ್ವಿ ನಾವು. ಹೂವೆಲ್ಲ ಚೆಲ್ಲಾಕಿ ಕನಕಾಂಬ್ರ ಹೂವು ಎಲ್ಲ ಚೆಲ್ಲಾಕಿದ್ರು. ನಾ ಹಿಂದೆನೇ ನಮ್ಮ ಅಪ್ಪಂಗೆ ಫೋನ್ ಹಾಕಿದೆ. ಫೋನ್ ಹಾಕ್ತಲೇ ಅವ್ರು ನಮ್ಮಪ್ಪ ಮಧುಗಿರಿಯಲ್ಲಿದ್ದರು. ಮಧುಗಿರಿಯಿಂದ ಬರೋಷ್ಟೊತ್ತಿಗೆ ಅವರೆಲ್ಲ ಇಲ್ಲೆಲ್ಲ ಊರಾಗ ಹೊಲ್ತಗಳವರೆಲ್ಲ ಹುಡ್ಕಿದ್ರು, ಆದರೂ ಸಿಕ್ಕಲಿಲ್ಲ ನಮ್ಮ ಕೈಲಿ.
ಹಳೆ ತಿಮ್ಮನಹಳ್ಳಿ ಲಿಖಿತ ಎಂಬುವವರು ತಮ್ಮ ಜಮೀನಿನಲ್ಲಿ ಹೂ ಬಿಡಿಸ್ತಾ ಇದ್ರು. ಈ ವೇಳೆ ಇಬ್ಬರು ಐನಾತಿ ಖದೀಮರು ಆಕೆಯ ಮೈಮೇಲಿದ್ದ ಚಿನ್ನದ ಮಾಂಗಲ್ಯ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ರು. ತಕ್ಷಣ ಈ ಬಗ್ಗೆ ಲಿಖಿತ ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು. ಕೂಡಲೇ ಕಾರ್ಯ ಪ್ರವೃತ್ತರಾದ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿ ಒಂದೇ ಗಂಟೆಯಲ್ಲಿ ಕಳ್ಳರನ್ನ ಲಾಕ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಧುಗಿರಿ ಪಟ್ಟಣದ ಗೌರಿಬಿದನೂರು ರಸ್ತೆಯ ತ್ಯಾಜ್ಯ ವಿಲೇವಾರಿ ಘಟಕದ ಬಳಿ ನಡೆದುಕೊಂಡು ಹೋಗ್ತಾ ಇದ್ದ ಇಬ್ಬರನ್ನ ವಶಕ್ಕೆ ಪಡೆದು ಪರಿಶೀಲಿಸಿದಾಗ ಚಿನ್ನದ ಸರ ಪತ್ತೆಯಾಗಿದೆ. ಅಲ್ಲದೆ ಕಳ್ಳತನದ ವೇಳೆ ಮಹಿಳೆಗೆ ಕೆಲ ಗಾಯಗಳಾಗಿದ್ದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ.
ಹಳೆ ತಿಮ್ಮನಹಳ್ಳಿ, ಪುರವರ ಹೋಬಳಿ ಬರುತ್ತೆ ಸರ್. ಸರ್, ನನಗೆ ನನ್ನ ಅಕ್ಕನ ಅಕ್ಕನ ಮಗಳು ಕೂಗ್ತಾಳೆ, ನಾನು ಚಿರತೆ ಇರ್ಬೋದು ಅಂತ ಹೋಗ್ತೀನಿ ಸರ್. ಚಿರತೆ ಅಲ್ಲ ಮಮ್ಮ, ನನ್ನ ಸರ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳಿ ಕೂಕ್ಕಂತಾಳೆ ಸರ್. ಆ ಕೂಕ್ಕೊಂಡಾಗ ಹೋಗಿ ನೋಡೋ ಅಷ್ಟೊತ್ತಿಗೆ ಓಡೋದ್ರು ಸರ್. ಇಬ್ಬರು ವ್ಯಕ್ತಿಗಳು ಓಡೋಗ್ತಾರೆ ಸರ್. ಅದು ಒಬ್ಬ ಜರ್ಕಿನ್ ಹಾಕಿದ್ದ, ಒಬ್ಬ ವೈಟ್ ಶರ್ಟ್ ಹಾಕಿದ್ದ ಸರ್. ಯಾವ ವ್ಯಕ್ತಿಗಳು ಅಂತ ನಾವು ಫೇಸ್ ನೋಡಿಲ್ಲ. ಸರ ಕಿತ್ಕೊಂಡೋದ್ರು ಸರ್, ಮಾಂಗಲ್ಯ ಚೈನು ಸರ್. ಈ ಥರ ಇದಾಗಿದೆ ಅಂತ ಹೇಳಿದಾಗ ಒಬ್ಬರ ಸ್ನೇಹಿತಿಗೆ ಫೋನ್ ಮಾಡ್ತೀನಿ ಸರ್. ಅವ್ರು ಹೇಳ್ತಾರೆ ಈ ನಂಬರ್ಗೆ ಫೋನ್ ಮಾಡಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್. ನಾನು ಅವ್ರ ನಂಬರ್ಗೆ ಫೋನ್ ಮಾಡಿದೆ. ಒನ್ ಅವರ್ ಒಳಗೆ ಪೊಲೀಸರು ಬಂದು ಎಲ್ಲ ಮಾಜಾರು ಮಾಡಿ ಕೇಸ್ ಬರ್ಕೊಂಡು ಹೋಗಿದ್ದಾರೆ ಸರ್.
ದೊಡ್ಡೇರಿಯ ನಿರಂಜನ್ ಹಾಗೂ ಹಳೆ ತಿಮ್ಮನಹಳ್ಳಿ ಉದಯ್ ಕುಮಾರ್ ಬಂಧಿತ ಖದೀಮರಾಗಿದ್ದಾರೆ. ಇನ್ನು ಒಂದೇ ಗಂಟೆಯಲ್ಲಿ ಕಳ್ಳರನ್ನ ಹಿಡಿದಿದ್ದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.